ಕಂಪ್ಲಿ ತಾಲ್ಲೂಕಿಗೆ ಶಿರಸಿ ಉಪವಿಭಾಗ ಅಧಿಕಾರಿಗಳಾದ ಶ್ರೀ ಕಾವ್ಯಶ್ರೀ ಭೇಟಿ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಕಂಪ್ಲಿ ನಗರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹಾಗೂ ವಿವಿಧ ಸ್ಥಳಗಳಿಗೆ ಶಿರಸಿ ಉಪವಿಭಾಗ ಅಧಿಕಾರಿಗಳಾದ ಹಾಗೂ ಕಂಪ್ಲಿ ತಾಲೂಕಿನ ಹೆಚ್ಚಿನ ಉಸ್ತುವಾರಿಯಾಗಿ ಕಾವ್ಯಶ್ರೀ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶುಕ್ರವಾರ ಬೆಳಗ್ಗೆ 11:45ಕ್ಕೆ ತಿಳಿದುಬಂದಿದೆ. ನಂತರ ಶಿರಸಿ ಉಪವಿಭಾಗ ಅಧಿಕಾರಿಗಳಾದ ಕಾವ್ಯಶ್ರೀ ಅವರು ಮಾತನಾಡಿ, ಕಂಪ್ಲಿ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಲೋಪದೋಷಗಳು ಕಂಡುಬಂದಿದೆ. ಆದಷ್ಟು ಬೇಗ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಮಾಹಿತಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕಂಪ್ಲಿ ತಾಲೂಕು ದಂಡಾಧಿಕಾರಿಗಳಾದ ಎಸ್ ಶಿವರಾಜ್ ಶಿವಪುರ್, ಕಂಪ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ RK Srikumar, doctor Arun Kumar ಹಾಗೂ ಕಂಪ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು.
ವಿಸಿಟ್ ಮಾಡಿದ್ದು ಆ್ಯಂಡ್ ತಾಲೂಕು ಉಸ್ತುವಾರಿ ಅಧಿಕಾರಿಯಾಗಿ ಕರ್ನಾಟಕ ಸರ್ಕಾರದಿಂದ ನೇಮಕ ಮಾಡಿದ್ರು. ಈಗ ನಮಗೆ ಹಾಸ್ಪಿಟಲ್ನ ಪರಿವೀಕ್ಷಣೆ ಮಾಡಿದಾಗ ಕೆಲವೊಂದು ನಮಗೆ ಒಂದು ಚೆಕ್ ಲಿಸ್ಟ್ ಇದೆ. ಆ ಚೆಕ್ ಲಿಸ್ಟ್ ಪ್ರಕಾರ ಒಂದು ಮೋರ್ ದೆನ್ ಒಂದು 45 ಚೆಕ್ ಲಿಸ್ಟ್ ಇದೆ. ಸೊ ನಾವೇನಾದರೂ ರೆಕಮೆಂಡೇಶನ್ಸ್ ಕೊಡೋದಿದ್ರೆ ಕೊಡ್ಬೋದು. ಆ್ಯಂಡ್ ಯಾವುದಾದ್ರೂ ಯಂತ್ರೋಪಕರಣಗಳು ಆ್ಯಂಡ್ ಹಾಸ್ಪಿಟಲ್ ಅಡ್ಮಿಟ್ ಆಗಿರುವಂತಹ ಪೇಷಂಟ್ ಜೊತೆ ಇಂಟರಾಕ್ಷನ್ಸ್ ಮಾಡಿದಾಗ ಅವ್ರು ಹೇಳಿರುವಂಥ ಫೀಡ್ಬ್ಯಾಕ್ಸ್ ಎಲ್ಲನೂ ನಾನು ತೊಗೊಂಡಿದ್ದೇನೆ. ಮೇಜರ್ಲಿ ನಮ್ಮ ಪಬ್ಲಿಕ್ ಕಡೆಯಿಂದ ಆ್ಯಂಡ್ ಪತ್ರಿಕಾ ಮಾಧ್ಯಮದವ್ರ ಕಡೆಯಿಂದ ಬಂದಿರುವಂಥದ್ದು ಏನಂದರೆ, ಅಲ್ಲಿ ತುಂಬ ವರ್ಷಗಳಿಂದ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಟ್ಟಿಸಿರುವಂಥ RWS ಕಡೆಯಿಂದ ಆಗಿರುವಂಥ RO plant hand over ಆಗಿಲ್ಲ, ತುಂಬ ವರ್ಷದಿಂದ ಸ್ಟ್ಯಾಗ್ನೆಂಟ್ ಆಗಿದೆ ಅಂತ. ಅದು ಕಳೆದ ಮೀಟಿಂಗಲ್ಲೂ ಕೂಡ ಹೇಳಿದ್ದೀರಾ ಅಂತ ತಿಳಿಸಿದ್ದೀರಿ. ಬಟ್ ಅದನ್ನು ಕ್ರಮ ಕೈಗೊಳ್ಳೋದಕ್ಕೆ EO ಮತ್ತು THO and municipality chief ಆಫೀಸರ್ಗೂ ಕೂಡ ನಾವು ಜಾಯಿಂಟ್ಲಿ ಹೇಳಿದ್ದೇವೆ. Will ensure that within April 15th ಒಳಗಡೆನೆ ಇದು ಹ್ಯಾಂಡ್ ಓವರ್ ಆಗಿ ನೆಕ್ಸ್ಟ್ ಆ ಒಂದು RO ಪ್ಲಾಂಟಲ್ಲಿ ಮತ್ತೆ ಬೇಸಿಕ್ ಫೆಸಿಲಿಟೀಸ್ ಏನಾದರೂ ಕೊಡೋದು ಇತ್ತು ಅಂತಂದರೆ ಅದನ್ನು ನಾವು ಎನ್ಶೂರ್ ಮಾಡ್ಕೋತೇವೆ. ಅದು ಬಂದಿತ್ತು. ಆ್ಯಂಡ್ ಪೇಷಂಟ್ಸ್ ರಿಗಾರ್ಡಿಂಗ್ ಪೇಷಂಟ್ ಕಡೆಯಿಂದ ಮತ್ತೆ ಕಂಡು ಬಂದಿದೆ ಏನಂದರೆ, ಕೆಲವೊಂದು ಪ್ರಿಸ್ಕ್ರಿಪ್ಷನ್ಸ್ ಏನಿದೆ ಹೊರಗಡೆ ಬರೆದು ಕೊಡ್ತಾ ಇದ್ದೀರಾ ಅಂತ. ರಿಗಾರ್ಡಿಂಗ್ ಅದ್ರ ಬಗ್ಗೆನೂ ನಾವು ಒಂದು ವೆರಿಫೈ ಮಾಡ್ತೇನೆ. ಆ್ಯಂಡ್ ಸ್ಟಾಕ್ಸ್ ಎಲ್ಲ ರಿಜಿಸ್ಟರ್ಸ್ ನೋಡಿದ್ದೇವೆ. ಆ್ಯಂಡ್ ಫೈನಲ್ ಆಗಿ ಒಂದು ಫೀಡ್ಬ್ಯಾಕ್ಸ್ ಬಂದಿರೋದು ನೈಟ್ ಟೈಮ್ ಡ್ಯೂಟಿ ಡಾಕ್ಟರ್ಸು ಹಾಸ್ಪಿಟಲಲ್ಲಿ ಇರಲ್ಲ ಅಂತ. ರಿಗಾರ್ಡಿಂಗ್ that ನಾನು ಎಮ್ ಅವ್ರ ಕಡೆ ಒಂದು ಎಕ್ಸ್ಪ್ಲನೇಷನ್ ತೊಗೋತೇನೆ ಯಾಕೆ ಅಂತ. ಡ್ಯೂಟಿ ಚಾರ್ಟ್ಸ್ ಹಾಕಿದ್ದಾರೆ. ಆ್ಯಂಡ್ ಕೆಲವೊಂದು ತಹಸೀಲ್ದಾರ್ಗೂ ಹೇಳ್ತೇನೆ, ಸಡನ್ನಾಗಿ ಒಂದು ವೀಕ್ ನಂತರ ಮಧ್ಯದಲ್ಲಿ ನೈಟ್ ಟೈಮ್ ಹೋಗಿ ಅವರೇ ಖುದ್ದಾಗಿ ವಿಸಿಟ್ ಮಾಡಲಿ. ಮಿಡ್ ನೈಟಲ್ಲಿ 11:30ನೋ 12ಗೆ ಹೋಗಿ ಆ ಟೈಮಲ್ಲಿ ಡಾಕ್ಟರ್ಸ್ ಇದ್ದಾರಾ ಇಲ್ಲ ಅಂತ ಎನ್ಶೂರ್ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ನಾನು ನಮ್ಮ ರೆವೆನ್ಯೂ ತಹಸೀಲ್ದಾರ್ಗೆ ನಾನು ಇನ್ಫಾರ್ಮ್ ಮಾಡ್ತೇನೆ. ಸೊ ಇಷ್ಟು ನಾವು ನೋಡ್ಕೊಂಡಿರೋದು. ಆ್ಯಂಡ್ ಯಾವುದಾದ್ರೂ ಬ್ಲಾಕ್ಸ್ ಆಗಿರ್ಬೋದು ಮತ್ತು ಅಲ್ಲಿ food facilities, food name boards ಎಲ್ಲನೂ ಹಾಕಿದ್ದಾರೆ. So it is well maintained. And ಕೆಲವೊಂದು ಒಂದು 2 ಮಂತ್ಸ್ ಬ್ಯಾಕ್ ಏನು ಒಂದು ಇನ್ಸಿಡೆಂಟ್ ನಡೆದಿತ್ತು ಹಾಸ್ಟೆಲಲ್ಲಿ, ಸ್ಕೂಲಲ್ಲಿ ನಡೆದಿತ್ತು. ಅದನ್ನು ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ. ಟೀಮ್ ವೈಸ್ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿ ಫಸ್ಟ್ ಏಡ್ ಕೊಟ್ಟು ಒಂದಿಬ್ಬರು ಸ್ಟೂಡೆಂಟ್ಸ್ನ ಗೌರ್ಮೆಂಟ್ ಹಾಸ್ಪಿಟಲ್ ಬಳ್ಳಾರಿಗೆ ಕಳಿಸಿ 64 ಸ್ಟೂಡೆಂಟ್ಸ್ನ ಸೇವ್ ಮಾಡಿದ್ದಾರೆ. ಅವ್ರದ್ದು ಫಸ್ಟ್ ಏಡ್, ಫಸ್ಟ್ ನಾವು ಹಾಸ್ಪಿಟಲ್ಸ್ ಅಂದಾಗನೇ ಹೇಳೋದೇನು ಅಂದರೆ ಅಟೆಂಡ್ ಮಾಡೋದು. ಫಸ್ಟಾಗಿ ನಾವು ಅಟೆಂಡ್ ಮಾಡಿದಾಗ ನಾವು ಎಷ್ಟೋ ಲೈಫ್ನ ಸೇವ್ ಮಾಡ್ಬೋದು ಅಂತ ಹೇಳ್ತೇವೆ. ಸೊ ಆ ಒಂದು ವರ್ಕ್ನ ಮಾಡಿದ್ದಾರೆ. ಅಂಡ್ ಗೌರ್ಮೆಂಟ್ ಆಫ್ ಕರ್ನಾಟಕ ಆಯುಷ್ ಇಲಾಖೆಯಿಂದನೂ ಕೂಡ, NHM ಕಡೆಯಿಂದನೂ ಕೂಡ ಒಂದು ಅಪ್ರಿಷಿಯೇಷನ್ ಸಿಕ್ಕಿದೆ ರಿಗಾರ್ಡಿಂಗ್ ಅವ್ರಿಗೆ. ಸೊ ಅದನ್ನೇ ವೆಲ್ ಕಂಟಿನ್ಯೂ ಮಾಡಲಿ. ಆ್ಯಂಡ್ ಕೆಲವೊಂದು ಲೂಪ್ಹೋಲ್ಸ್ ಏನಿದೆ ಅದನ್ನು ರೆಕ್ಟಿಫೈ ಮಾಡ್ತೇವೆ. ಆ್ಯಂಡ್ ತಾವು ಇನ್ನೂ ಒಂದು ಹೇಳಿದ್ರಿ, ನವಜಾತ ಶಿಶುಗಳಿಗಾಗಿ ತೆರೆದಿರುವಂತಹ ಒಂದು ಸೆಂಟರ್ಸ್ ಏನು, ಅದು ಸ್ವಲ್ಪ ಇನಾಗ್ರೇಷನ್ಸ್ ಆಗಬೇಕು. 6 ಬೆಡ್ಡೆಡ್ ಇದೆ. ಅದನ್ನು ನಾನು MLA sir ಜೊತೆ ಮಾತಾಡಿ ಆದಷ್ಟು ಬೇಗ ಅವರು ಇನಾಗ್ರೇಷನ್ಸ್ ಮಾಡಿಕೊಟ್ರೆ ಅದನ್ನು ಪಬ್ಲಿಕ್ ಆಕ್ಸೆಸ್ ಆಗುತ್ತೆ ಅಂತ ಇಷ್ಟು ಒಂದು ನಮ್ಮ ಅಬ್ಸರ್ವೇಷನ್ಸ್ ಇದೆ. ಇಷ್ಟು ಒಂದು ಅಬ್ಸರ್ವೇಷನ್ಸ್ನ ನಾವು ನೆಕ್ಸ್ಟ್ ವಿಸಿಟಲ್ಲಿ ರೆಕ್ಟಿಫೈ ಮಾಡ್ಕೋತೇವೆ.
ರಕ್ತ ಸಂಗ್ರಹ ಕೇಂದ್ರನೂ ಅಭಿವೃದ್ಧಿ.